ಆರೋಪಿಯನ್ನ ಬಂಧಿಸಲಾಗಿದೆ. ಸಿಸಿಬಿ ಪೊಲೀಸರಿಂದ ಆರೋಪಿ ಜೈದ್ನನ್ನ ಬಂಧಿಸಲಾಗಿರುವಂತದ್ದು. ಕಲ್ಲು ತೂರಾಟದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದ ಈ ಆರೋಪಿ ಅನ್ನೋದು ಗೊತ್ತಾಗಿದೆ ಪೊಲೀಸರಿಗೆ. ಸೊ ಹೀಗಾಗಿ ಈತನನ್ನ ಬಂಧಿಸಿದ್ದಾರೆ. ಕಲ್ಲು ತೂರಾಟದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದ್ದ ಈ ಒಬ್ಬ ಆರೋಪಿ. ಇನ್ನ ಚರ್ಚ್ ಸ್ಟ್ರೀಟ್ ಸ್ಫೋಟದ ಪ್ರಮುಖ ಆರೋಪಿ ಸಂಬಂಧಿ ಜೈದ್ ಈತ ಅಫ್ರಿದಿ ಎಂಬಾತನ ಸಂಬಂಧಿಯಾಗಿದ್ದಾನೆ. ಟೆರರ್ ಲಿಂಕ್ ಶಂಕೆ ಮೇಲೆ ಸಿಸಿಬಿಯಿಂದ ಈತನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ತನಿಖೆಯ ಸಂದರ್ಭದಲ್ಲಿ ಸಿಸಿಬಿಯ OCW ವಿಭಾಗದಿಂದ ಜೈದ್ನನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಚರ್ಚ್ ಸ್ಟ್ರೀಟ್ ಒಂದು ಸ್ಫೋಟ ಪ್ರಕರಣ ಸಂಭವಿಸಿತ್ತಲ್ಲ, ಆ ಒಂದು ಪ್ರಕರಣದ ಪ್ರಮುಖ ಆರೋಪಿಯ ಜೊತೆ ಅಂದ್ರೆ ಆತನ ಸಂಬಂಧಿ ಅಂತ ಈತ ಈ ಒಂದು ಗಲಭೆಯಲ್ಲಿ ಭಾಗಿಯಾಗಿದ್ದ. ಸೊ ಈ ಉಗ್ರ ಲಿಂಕ್ ಇರಬಹುದಾ ಅನ್ನುವ ಕಾರಣಕ್ಕೂ ಕೂಡ, ಟೆರರ್ ಲಿಂಕ್ ಶಂಕೆಯ ಹಿನ್ನೆಲೆಯಲ್ಲೂ ಕೂಡ ಸಿಸಿಬಿ ಅವರು ಆ ಒಂದು ಆಂಗಲ್ ನಲ್ಲೂ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರು ಗಲಭೆ ವೇಳೆ ಡಿಸಿಪಿ ಕಾರಿಗೆ ಡಿಚ್ಚಿ ಹೊಡೆದ ಆಸಾಮಿಯನ್ನ ಅರೆಸ್ಟ್ ಮಾಡಲಾಗಿದೆ. ಡಿಸಿಪಿ ಕಾರಿಗೆ ಡಿಚ್ಚಿ ಹೊಡೆದಿದ್ದ ಮುಬಾರಕ್ ಎಂಬಾತನನ್ನ ಬಂಧಿಸಿದ್ದಾರೆ ಪೊಲೀಸರು. ಡಿಸಿಪಿ ಶರಣಪ್ಪ ಕಾರಿಗೆ ಡಿಚ್ಚಿ ಹೊಡೆದಿದ್ದ ಈ ಆರೋಪಿ ಮುಬಾರಕ್ ಆತನನ್ನ ಬಂಧಿಸಿದ್ದಾರೆ ಪೊಲೀಸರು. ಒಬ್ಬೊಬ್ಬರಾಗಿ ಸಿಕ್ಕಾಕೊಳ್ತಾ ಇದ್ದಾರೆ. dj halli ಠಾಣೆ ಮುಂದೆ ಕಾರಿಗೆ ಡಿಚ್ಚಿ ಹೊಡೆದಿದ್ದ ಗಾಂಜಾ ಮತ್ತಿನಲ್ಲಿ ಡಿಸಿಪಿ ಕಾರಿಗೆ ಈ ರೀತಿಯಾಗಿ ಮಾಡಿದ್ದ ಈತ ಮತ್ತೆ ಆ ಒಂದು ಕಾರನ್ನ ಒಡೆದು ಜಖಂಗೊಳಿಸಿದ್ದ dj halli ಪೊಲೀಸರಿಂದ ಮುಬಾರಕ್ನನ್ನ ಈಗ ಬಂಧಿಸಲಾಗಿದೆ. ತನಿಖೆ ತೀವ್ರಗತಿಯಲ್ಲಿ ಸಾಗಿರುವಂತದ್ದು. ಸಾಕಷ್ಟು ಜನರನ್ನ ಈಗ ಆಲ್ರೆಡಿ ಬಂಧಿಸಿದ್ದಾರೆ ಪೊಲೀಸರು. ಸುಮಾರು 350ಕ್ಕೂ ಹೆಚ್ಚು ಜನರನ್ನ ಈ ಒಂದು ಪ್ರಕರಣದಲ್ಲಿ ಬಂಧಿಸಿರುವಂತದ್ದು. ಇವೆಷ್ಟೇ ಇವರೆಗಿನ ಸುದ್ದಿ. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.